ಕರಾವಳಿ ಪ್ರದೇಶದಲ್ಲೆಲ್ಲ ಮಳೆಗಾಲ ಸ್ಟಾರ್ಟ್ ಆದ ಹಾಗೆ ಎಲ್ಲ ಅಡಿಕೆ ಕೃಷಿಕರಲ್ಲಿ ಒಂದು ಸಮಸ್ಯೆ ಇರ್ತದೆ, ತಲೆಬಿಸಿ ಇರ್ತದೆ. ಮದ್ದು ಬಿಡುದು ಯಾವಾಗ? ಕೊಳೆ ರೋಗ ಸ್ಟಾರ್ಟ್ ಆಗ್ತದೆ, ಮಹಾಳಿ ರೋಗ ಅಂತ ನಾವು ಹೇಳ್ತೇವಲ್ಲ, ಅದಕ್ಕೆ ಎಷ್ಟು ಸಲ ಮದ್ದು ಬಿಡುದು, ಯಾವಾಗ ಮದ್ದು ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡುದು, ಯಾವುದು ಒಳ್ಳೇದು, Bordo spray ಅಥವಾ ಬೇರೆ ಏನಾದರೂ ಒಳ್ಳೇದಾ, ಎಷ್ಟು ದಿನ ಕಳೆದ ನಂತರ ಮತ್ತೊಂದು ಸ್ಪ್ರೇ ಕೊಡುವಂಥದ್ದು, ಯಾವ ಪ್ರಮಾಣದಲ್ಲಿರಬೇಕು, ಬೋರ್ಡೋ ದ್ರಾವಣ ಅಂತ ಹೇಳಿದ್ರೆ ಸುಣ್ಣ ಮತ್ತು ಮೈಲುತುತ್ತಿನ ಮಿಶ್ರಣ, ಇದು ಯಾವ ಪ್ರಮಾಣದಲ್ಲಿರಬೇಕು, ಮತ್ತೆ ನಮ್ಮ ಸಾಂಪ್ರದಾಯಿಕ ವಿಧಾನದಲ್ಲಿ ಬಿಡುವುದು ಒಳ್ಳೇದಾ ಅಥವಾ ಈಗ ಲೇಟೆಸ್ಟ್ ಆಗಿ ದೋಟಿ ಬಂದಿದೆ ಅಲ್ವಾ, ಕಾರ್ಬನ್ ಫೈಬರ್ ದೋಟಿ, ಅದರಲ್ಲಿ ಕೊಡುವಂಥದ್ದು ಒಳ್ಳೇದಾ? ಹೌದು,
ಜೂನ್ ತಿಂಗಳು ಇಡೀ ಬರಬೇಕಾದ ಮಳೆ ಮೇ ಎಂಡಿಗೆ ಒಂದೇ ವಾರದಲ್ಲಿ ಅಷ್ಟು ಮಳೆ ಪ್ರಮಾಣ ಬಿದ್ದಾಗ, ಮಳೆ ಬಿದ್ದು ನೆಕ್ಸ್ಟ್ 3 ದಿನ ಎಂತ ಮೈಕ್ರೋ ಕ್ಲೈಮೇಟ್ ಅಚೀವ್ ಆಯ್ತಲ್ಲ, ಬಿಸಿಲು ಬಂದಾಗ temperature, relative humidity, leaf wetness ಮೂರು ಕೂಡ ಕೊಳೆ ರೋಗಕ್ಕೆ ಫೇವರ್ ಆಗೇ ಇತ್ತು, ಕಾಳುಮೆಣಸಿಗೆ ಆಗಲಿ ನಮ್ಮ ಅಡಿಕೆಗೆ ಆಗಲಿ.
ಅಡಿಕೆಗೆ ಆಗಲಿ.
ಅಂತಹ ಕ್ಲೈಮೇಟ್ ಅಚೀವ್ ಆದಾಗ ನಾವು ಸ್ಪ್ರೇ ಕೊಡಲೇಬೇಕು. ಸೊ ಸ್ಟ್ಯಾಂಡರ್ಡ್ ಆಗಿ ನಮಗೆ pH 9 ಇದ್ದರೆ the best ಕಂಟ್ರೋಲಿಗೆ, 45ರಿಂದ 55 ದಿನದವರೆಗೂ ಯಾವುದೇ ರಿಸ್ಕ್ ಇರುವುದಿಲ್ಲ. ಅಂದರೆ ಯಾಕೆ ಬೋರ್ಡದ ಜೊತೆ ಮಿಕ್ಸ್ ಮಾಡಬಾರ್ದು? ಈಗ ಎಲ್ಲರೂ ಹೇಳ್ತಿದ್ದಾರೆ ಮಿಕ್ಸ್ ಮಾಡಬಾರ್ದು, ಯಾಕೆ? ಸೊ ನಮ್ಮ ಈ ಕರಾವಳಿ ತೀರ ಪ್ರದೇಶದಲ್ಲಿ ಮಳೆ ಹೆಚ್ಚಿರುವ ಕಾರಣ ನಾವು ಯಾವಾಗಲೂ ಸುಣ್ಣದ ಪ್ರಮಾಣವನ್ನು ಸ್ವಲ್ಪ ಹೆಚ್ಚು ಕೊಟ್ಟರೆ ಒಳ್ಳೆಯದು ಅಂತ. ಈಗ ಇದಕ್ಕೆ ಇರುವುದರಲ್ಲಿ ಬೆಸ್ಟ್ ಅಂದ್ರೆ ನಮಗೆ Bordeaux, preventive as well as curative ಆಗಿ.
ಸರಿ, ನಮಸ್ತೆ. ನಾನಿವತ್ತು ಶ್ರೀ ಪ್ರವೀಣ್ ಕೇಶವರ ತೋಟದಲ್ಲಿದ್ದೇನೆ. ಕೊಳ್ಳೆ ರೋಗದ ಬಗ್ಗೆ, ಅದಕ್ಕೆ ಬಿಡುವಂತಹ ಮದ್ದಿನ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿಯಲು. ಸರ್ ನಮಸ್ತೆ.
ನಮಸ್ತೆ.
ಈಗ ಎಲ್ಲ ಕೃಷಿಕರಲ್ಲಿ ಒಂದು ಡೌಟ್ ಇರ್ತದೆ, ಪ್ರತಿ ವರ್ಷವೂ ಬಿಡುದೆಲ್ಲರೂ ಮೈಲುತುತ್ತು ಸುಣ್ಣ ಆದರೂ ಅದೇ ಒಳ್ಳೇದಾ ಅಥವಾ ಬೇರೆ ಒಳ್ಳೇದಿದೆಯಾ ಅಂತ ಹೇಳಿಕೊಂಡು, ನಿಮ್ಮ ಅನುಭವದಲ್ಲಿ ಯಾವುದು ಒಳ್ಳೆಯ ಫಂಗಿಸೈಡ್?
ಈ ಕೊಳೆ ರೋಗ ಫೈಟಾಪ್ತರ ಡಿಸೀಸ್ ಏನು ಕಾಣ್ತಾ ಇದೆಯಾ ನಮಗೆ, ಇದಕ್ಕೆ ಇರುವುದರಲ್ಲಿ ಬೆಸ್ಟ್ ಅಂದ್ರೆ ನಮಗೆ Bordeaux, preventive as well as curative ಆಗಿ.
ಸರಿ,
ಆದರೆ ಈಗ ಇತ್ತೀಚೆಗೆ ನಮ್ಮ ಹವಾಮಾನ ವೈಪರೀತ್ಯ ಬದಲಾವಣೆಯಿಂದ ಪ್ರಿವೆಂಟಿವ್ ಮಾಡಲಿಕ್ಕೆ ಬೇರೆ ಬೇರೆ ಔಷಧಿಗಳು ಬಂದಿದೆ, ಅದಕ್ಕೋಸ್ಕರ ಪ್ಲಸ್ ಕ್ಯೂರ್ ಮಾಡಲಿಕ್ಕೆ ಈಗ ಕಳೆದ ವರ್ಷ ತುಂಬ ಇದಾಯಿತು, ಬೋರ್ಡದೊಟ್ಟಿಗೆ ಮೆಟಲಾಕ್ಸಿಲ್ ಹಾಕಿ ಇದು ಮಾಡೋದು ಅಂತ.
ಹೌದು
ಸೊ ಸೈಂಟಿಸ್ಟ್ ಕಮ್ಯುನಿಟಿ ಅದನ್ನು ಒಪ್ಪದಿದ್ರು ಪ್ರಾಕ್ಟಿಕಲಿ ನಮ್ಮ ಏನು ಫಾರ್ಮಿಂಗ್ ಕಮ್ಯುನಿಟಿಯವರೇ ಕಂಡುಕೊಂಡಂತಹ ಒಂದು ಇದು ಅಂತ ಬೋರ್ಡೋದಕ್ಕೆ ಮೆಟಲಾಕ್ಸಿಲ್.
ಹೌದು, ತುಂಬಾ ಈಗ ಯಾರೇ ಆದ್ರೂ ಕೂಡ ಸೈಂಟಿಫಿಕಲಿ ಹೇಳುದೇನಂತ ಹೇಳಿದ್ರೆ ಬೋರ್ಡದ ಜೊತೆ ಯಾವುದನ್ನು ಕೂಡ ಬಿಡಬಾರ್ದು ಅಂತ ಹೇಳಿಕೊಂಡು, ಯಾವುದನ್ನು ಮಿಕ್ಸ್ ಮಾಡಬಾರ್ದು, ಯಾವುದೇ ಫಂಗಿಸೈಡ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು, ಅಥವಾ ಯಾವುದೇ ಕೀಟ ಕೊಳೆನಾಶಗಳನ್ನು ಮಿಕ್ಸ್ ಮಾಡಬಾರ್ದು ಅಂತ ಹೇಳಿಕೊಂಡು.
ರೀಸನ್ ಎಂತ ಅಂದ್ರೆ ಯಾಕೆ ಬೋರ್ಡದ ಜೊತೆ ಮಿಕ್ಸ್ ಮಾಡಬಾರ್ದು? ಈಗ ಎಲ್ಲರೂ ಹೇಳ್ತಿದ್ದಾರೆ ಮಿಕ್ಸ್ ಮಾಡಬಾರ್ದು, ಯಾಕೆ? ರೀಸನ್ ಇಷ್ಟೇ, ಕಾಪರ್ ಜೊತೆಗೆ ನಾವು ಲೈಮನ್ನು ಮಿಕ್ಸ್ ಮಾಡೋದು ಎಂತಕ್ಕೆ? ಬೋರ್ಡೋ ಕಾಪರ್ ಸಲ್ಫೇಟ್ಗೆ ನಾವು ಲೈಮನ್ನು ಮಿಕ್ಸ್ ಮಾಡೋದು ಎಂತಕ್ಕೆ?
ಹೌದು
ಕಾಪರ್ ತುಂಬ ಆಸಿಡ್ ನೇಚರಲ್ಲಿ ಇರ್ತದೆ, ಅದನ್ನು ಡೈರೆಕ್ಟ್ ಸ್ಪ್ರೇ ಮಾಡಿದ್ರೆ ಎಂತಾಗ್ತದೆ?
ಹೌದು ಹೌದು, ಅದನ್ನು
ಬರ್ನಿಂಗ್ ಸೆನ್ಸೇಷನ್ ಕಾಣ್ತದೆ, ಸುಟ್ಟ ಹಾಗೆ ಆಗ್ತದೆ, ಆಸಿಡ್ ಹೆವಿ ಆಸಿಡಿಟಿ ನೇಚರ್ ಇರೋದ್ರಿಂದ. ಅದನ್ನು ಅಸಿಡಿಟಿಯನ್ನು ಕಮ್ಮಿ ಮಾಡಲಿಕ್ಕೋಸ್ಕರ ನಾವು ಸುಣ್ಣವನ್ನು ಬೆರೆಸ್ತೇವೆ. ಸುಣ್ಣವನ್ನು ಬೆರೆಸಿ ಅದನ್ನ ಆಲ್ಕಲೈನ್ ನೇಚರಿಗೆ ತಂದು bordo mixture ಅಂತ ಪ್ರಿಪೇರ್ ಮಾಡಿ ಸ್ಪ್ರೇ ಮಾಡೋದು.
ಈಗ ಎಂತ ಆಗ್ತದೆ, ನಾವು ಇದಕ್ಕೆ ಆ ಆಲ್ಕಲೈನ್ ನೇಚರಲ್ಲಿ ಇದ್ದಾಗ ಯಾವುದೇ ಒಂದು ಕಾಂಪೌಂಡು ಅದಕ್ಕೆ ನಾವು ಯಾವುದೇ ಕೆಮಿಕಲ್ನ ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಫಂಗಿಸೈಡ್ನ ಮಿಕ್ಸ್ ಮಾಡಿದ್ರೆ ಆ ಆಲ್ಕಲೈನ್ ಸೊಲ್ಯೂಷನ್ ಇರ್ತದಲ್ಲ, ಅದು ಡಿಗ್ರೇಡ್ ಮಾಡ್ತದೆ.
ಸರಿ ಸರಿ ಸರಿ,
ಕೀಟನಾಶಕವನ್ನೇ ಆಗಲಿ ಬೇರೆ ಬೇರೆ ಯಾವುದನ್ನು ನಾವು ಆ್ಯಡ್ ಮಾಡಿರ್ತೇವೆ ಅದರಿಂದ ಪವರನ್ನು ಕಮ್ಮಿ ಮಾಡ್ತದೆ, ಡಿಗ್ರೇಡೇಷನ್ ಆಗಿಬಿಡ್ತದೆ. ಆವಾಗ ಎಂತ ಆಗ್ತದೆ, ನಾವು ಹಾಕಿರೋ ಇನ್ಸೆಕ್ಟಿಸೈಡು ನಮ್ಮ ಮಾನಸಿಕ ನೆಮ್ಮದಿಗೆ ಮಾತ್ರ ಹಾಕಿದ್ದೇವೆ ಅಂತ ಅಲ್ಲಿ ಅದರ ರಿಯಾಕ್ಷನ್ ಬೇರೆ ಇರ್ತದೆ.
ನಾವು ಕೊಟ್ಟಿದ್ದೇವೆ ಅಂತ ಹೇಳಿ ಅಷ್ಟೇ. ಸರಿ
ಅದೇ ನಾವು ಕೆಲವೊಮ್ಮೆ ಎಂತ ಆಗ್ತದೆ, ಒಂದು ಅದರ ಪವರ್ ಕಮ್ಮಿ ಆಗ್ತದೆ, ಒಂದು ಬೋರ್ಡದ ಪವರನ್ನು ಕಮ್ಮಿ ಮಾಡ್ತದೆ. 99% ನಾವು ಆ್ಯಡ್ ಬೋರ್ಡದ ಪವರ್ ಕಮ್ಮಿ ಆಗುದಿಲ್ಲ, ನಾವು ಆ್ಯಡ್ ಮಾಡಿರುವ ಕೀಟನಾಶಕ ಅಥವಾ ರೋಗನಾಶಕದ ಪವರ್ ಸ್ವಲ್ಪ ಕಮ್ಮಿ ಆಗುವ ಚಾನ್ಸಸ್ ಇರ್ತದೆ, ಡಿಗ್ರೇಡೇಷನ್ ಆಗೋದು because of alkalinity nature of ನಮ್ಮ ಬೋರ್ಡ್ ಸೊಲ್ಯೂಷನ್.
ಸರಿ ಸರಿ ಸರಿ, ಕೊಟ್ಟು ಪ್ರಯೋಜನ ಇಲ್ಲದಾಗ ಆಗ್ತದೆ.
ಕೊಟ್ಟು ಪ್ರಯೋಜನ ಇಲ್ಲದಾಗ ಆಗ್ತದೆ. ಮಾನಸಿಕ ನೆಮ್ಮದಿಗೆ ಈಗ ಕರಾಟೆ ಕೊಡ್ತೇವೆ.
ಹೌದು,
ಕೆಲವೊಂದು ಕೀಟನಾಶಕಗಳು scientifically proven. For example imidacloprid ಇದೆ, ನಾವು ಎಂತ ಬ್ರ್ಯಾಂಡ್ ನೇಮಲ್ಲಿ ಬರ್ತದೆ, ವಿಕ್ಟರ್ ಅಂತ ಬರ್ತದೆ, ಬೇರೆ ಬೇರೆ ಬ್ರ್ಯಾಂಡ್ ನೇಮ್ ಇಮಿಡಾಕ್ಲೋರೋಪ್ರಿಡ್ ಅಂತ ಬರ್ತದೆ, 17.5% ಬರ್ತದೆ, ಇನ್ನೊಂದು 30.2% ಬರ್ತದೆ. ಈ ಇಮಿಡಾಕ್ಲೋರೋಪ್ರಿಡ್ ಬೋರ್ಡ್ ಜೊತೆ ಕಂಪ್ಯಾಟಿಬಲ್ ಆಗುತ್ತೆ ಅನ್ನೋ ಒಂದು ಸೈಂಟಿಫಿಕ್ ರಿಸರ್ಚ್ ನಡೆದಿದೆ, ಅದನ್ನ ಪ್ರೂವ್ ಅನ್ನು ಆಗಿದೆ.
ಸರಿ.
ಸೊ ಇತ್ತೀಚೆಗೆ ಈಗ ಕರಾಟೆಯಿಂದ ಇಮಿಡಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ ಜನ ಬೋರ್ಡ್ ಜೊತೆಗೆ ಹೊಡಿಲಿಕ್ಕೆ.
ಈಗ ಮತ್ತೊಂದು ಪ್ರಶ್ನೆ, ನಾವು ಕೊಡುದು ಪ್ರತಿ ವರ್ಷವೂ ನಾವೇ ಕ್ಯಾಲ್ಕುಲೇಷನ್ ಮಾಡಿ ಕೊಡ್ತೇವೆ, ಆದರೆ ಅದರ ಪ್ರಮಾಣ ಎಷ್ಟು ಇದ್ರೆ ಒಳ್ಳೇದು? ಇದು ಸುಣ್ಣ ಮತ್ತೆ ಮೈಲುತುತ್ತಿನ ಪ್ರಮಾಣ ಎಷ್ಟಿರಬೇಕು?
ಸ್ಟ್ಯಾಂಡರ್ಡ್ ಆಗಿ 1:1, ಯಾವುದು ನಾವು ಬೇಯಿಸುವ ಸುಣ್ಣ ಯೂಸ್ ಮಾಡ್ತೇವಲ್ಲ, 1:1 ರೇಷಿಯೋದಲ್ಲಿ ಕೊಡ್ಲಿಕ್ಕೆ ಅಂತ ಇರೋದು. ಫಾರ್ ಎಕ್ಸಾಂಪಲ್ ಈಗ ಬೇಯಿಸುವ ಸುಣ್ಣ ನಾವು 200 ಲೀಟರ್ ಬ್ಯಾರಲ್ಲಿಗೆ 2 kg ಮೈಲುತುತ್ತು, 2 kg ಸುಣ್ಣ, ಬೇಯಿಸುವ ಸುಣ್ಣ ಹಾಕುದು ಅಂತ ಸ್ಟ್ಯಾಂಡರ್ಡ್ ಸೊಲ್ಯೂಷನ್ ಪ್ರಿಪೇರ್ ಮಾಡಬೇಕಿದ್ರೆ.
2 kg ಸುಣ್ಣ,
ಅದೇ ನಾವು ಹೈಡ್ರೇಟೆಡ್ ಲೈಮ್, ನಾನು ಹುಡಿ ಸುಣ್ಣ ಸಿಕ್ಕಿದ್ರೆ ಅರ್ಧ ಕ್ವಾಂಟಿಟಿ ಸಾಕಾಗುತ್ತೆ ಅಂತ ಕಮ್ಯುನಿಟಿ, ನಮ್ಮ ಸೈಂಟಿಫಿಕ್ ಕಮ್ಯುನಿಟಿ ಹೇಳ್ತಾ ಇರೋದು.
ಹುಡಿ ಸುಣ್ಣ ಸಿಗ್ತದೆ ಈಗ ಮಾರ್ಕೆಟಲ್ಲಿ. ಸರಿ, 2:1.
2:1 ಅರ್ಧ ಸಾಕಾಗುತ್ತೆ.
ಸರಿ
ಕೆಲವು ಬ್ರ್ಯಾಂಡೆಡ್ ಸಾಕಾಗುತ್ತೆ, ಕೆಲವೊಂದು ಕಂಪನಿಯದ್ದು. ಕೆಲವೊಂದು ಕಂಪನಿಯದ್ದು ಎಂತ ಆಗ್ತದೆ ಅಂದರೆ, ಫಾರ್ ಎಕ್ಸಾಂಪಲ್ ನಾನೇ ಯೂಸ್ ಮಾಡಿದ್ದೇನೆ, 2 kgಗೆ 1 kg ಸುಣ್ಣ ಹಾಕಿ ಸ್ಪ್ರೇ ಮಾಡಿ, ಸಾಧಾರಣ ಹೆವಿ ಮಳೆ ಬಂದಾದ ತಕ್ಷಣ ಎಂತ ಆಗ್ತದೆ, ಸುಣ್ಣ ಇದೆಯಲ್ಲ ಬೇಗ ಸ್ವಲ್ಪ ಕರಗಿ ಹೋಗ್ತದೆ, ಕಾಪರ್ ಅಂಶ ಎಲೆ ಮೇಲೆ ಅಥವಾ ನಮ್ಮ ಗೊನೆಯ ಮೇಲೆ ಅಂಟಿ ನಿಂತಿರ್ತದೆ. ಆ ಸಮಯದಲ್ಲಿ ಒಂದು ವೇಳೆ ಬಿಸಿಲಿನ ಪ್ರಮಾಣ ಜಾಸ್ತಿ ಇದ್ರೆ ಅಲ್ಲಿ ಬರ್ನಿಂಗ್ ಸೆನ್ಸೇಷನ್ ಆಗ್ತದೆ, ಅಸಿಡಿಟಿ ನೇಚರ್ ಕ್ರಿಯೇಟ್ ಆಗಿ ಅಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟ್ ಆಗ್ತದೆ.
ಸರಿ
ಈಗ ಒಂದು ವರ್ಷ ನಾನು ಮೊದಲ ವರ್ಷ ಈ ಜಾಗ ತಗೊಂಡ ಮೊದಲ ವರ್ಷ ನಾನು pH maintain ಮಾಡಿ pH 8 to 9 ಇರಬೇಕು ಅಂತ ಎಲ್ಲ ಕರೆಕ್ಟ್ ಸ್ಟ್ಯಾಂಡರ್ಡ್ ಆಗಿ pH metre ತಗೊಂಡು pH maintain ಮಾಡಿ 2:1 ರೇಷಿಯೋದಲ್ಲಿ ಹಾಕಿ ಸ್ಪ್ರೇ ಮಾಡಿದೆ. ಸುಮಾರು 3 ಸ್ಪ್ರೇಯನ್ನು ಅದೇ ರೇಂಜಲ್ಲೇ ಕೊಟ್ಟೆ. ಆ ವರ್ಷ ನನಗೆ ಬಂಪರ್ ಬೆಳೆ ಇತ್ತು, ರೋಗ ಬಂದಿಲ್ಲ. ಆದರೆ ಎಂತಾಯಿತು, ಕೊಯ್ಲು ಮಾಡುವ ಸಮಯದಲ್ಲಿ ನೋಡ್ತೇನೆ ಎಲೆ ಚುಕ್ಕಿಯ ಥರ ಸ್ಪಾಟ್ಸ್, ಸಿವಿಯರ್ ಸ್ಪಾಟ್ಸು ಗೊನೆಗಳ ಮೇಲೆ, ಪ್ರತಿ ಕಾಯಿಯ ಮೇಲೆ ಸಿವಿಯರ್ ಸ್ಪಾಟು, ಎಲೆ ಮೇಲೆ ಸ್ಪಾಟು.
ಸರಿ ಸರಿ, ಖಾರದಿಂದಾಗಿ.
ಆವಾಗ ನನಗೆ ಗೊತ್ತಾಯಿತು ಇದು ರೀಸನ್ ಇದು ಅಂತ. ಸೊ ನಮ್ಮ ಈ ಕರಾವಳಿ ತೀರ ಪ್ರದೇಶದಲ್ಲಿ ಮಳೆ ಹೆಚ್ಚಿರುವ ಕಾರಣ ನಾವು ಯಾವಾಗಲೂ ಸುಣ್ಣದ ಪ್ರಮಾಣವನ್ನು ಸ್ವಲ್ಪ ಹೆಚ್ಚು ಕೊಟ್ಟರೆ ಒಳ್ಳೆಯದು ಅಂತ. ಈಗ 2:2 ಇರ್ತದೆ. ಬೇಯಿಸಿದ ಸುಣ್ಣದಲ್ಲಿ ನಾವು 2:2 ತಗೊಂಡ್ರೆ ಎಂತಾಗ್ತದೆ, ಬೇಯಿಸಿ ಅದನ್ನ ನೀವು ವಾಪಸ್ ಅಂತ ನಾವು ಸೋಸಿ ಹಾಕುವಾಗ 2 kg ಇದ್ದಿದ್ದು 1.75 kg, 1.5 kg ಅಷ್ಟೇ ಸಿಗ್ಬಹುದು.
ಹೌದು ಹೌದು.
ಸೊ ಆವಾಗ ಎಂತ ಮಾಡ್ತಾರೆ, 2 kgಗೆ 2.5 kg ಸುಣ್ಣ ಹಾಕೋದು.
ಸರಿ
ಈ ಥರ ನಾವು ಇನ್ಕ್ರೀಸ್ ಮಾಡೋದು ಉತ್ತಮ. ಮತ್ತು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್ ಪ್ರಕಾರ 2:2 ಅಥವಾ 1:1 ರೇಷಿಯೋದಲ್ಲಿ ಹಾಕಿದಾಗ pH neutral ಆಗಿರಬೇಕು ಅಂತ, ಅಂದರೆ pH 7 ಇರಬೇಕು ಅಂತ ಅರ್ಥ.
ಸರಿ.
ಅದನ್ನು ನಾವು ಹೇಗೆ ಕ್ರೂಡ್ ಮೆಥಡಲ್ಲಿ ಹೇಗೆ ನೋಡ್ತೇವೆ ಅಂದರೆ, ಕತ್ತಿ ಹಾಕಿದಾಗ ಕೆಂಪು ಬರಬಾರ್ದು, ಅದರ ಮುಖಾಂತರ ನೋಡ್ತೇವೆ.
ಹೌದು, ಕತ್ತಿ ಹಾಕಿದರೆ ಹೌದು
pH paper, litmus ಪೇಪರಲ್ಲಿ ಚೆಕ್ ಮಾಡುವ ಕ್ರಮವೂ ಇದೆ.
ಹೌದು. ಎಷ್ಟು ಬರಬೇಕು ಅದರಲ್ಲಿ?
ಸ್ಟ್ಯಾಂಡರ್ಡ್ ಆಗಿ ಅವ್ರು ಹೇಳಿದ್ದು ನ್ಯೂಟ್ರಲ್ ಬರಬೇಕು ಅಂತ, ಬಟ್ ರಿಯಲ್ ಆಗಿ 8ರಿಂದ 9 ಅಂದ್ರೆ ಆಲ್ಕಲೈನ್ ಇದ್ದಷ್ಟು ಒಳ್ಳೇದು ನಮಗೆ.
ಸರಿ ಸರಿ
9, 10, 11 pH. For example ಈಗ 2 kgಗೆ 2 kg ಹಾಕಿದ್ರೆ 7ರಿಂದ 8 pH ಅಲ್ಲಿ ನಿಲ್ತದೆ. 2.5, 3 kg, 4 kg ಹಾಕದ, 2.5ರಿಂದ 3 kg ಹಾಕಿದಾಗ pH 10ರಿಂದ 11ರಲ್ಲಿ ನಿಲ್ತದೆ. ಅದಾದ್ಮೇಲೆ ನೀವು 4 kg ಹಾಕಿ, 5 kg ಹಾಕಿ, 6 kg ಹಾಕಿ, ಆ pH 11ರಲ್ಲೇ ಇರ್ತದೆ, ಅದರಿಂದ ಜಾಸ್ತಿ ಹೋಗುದಿಲ್ಲ pH.
ಸರಿ
ನೀವು ಹಿಂಗೆ ಎಷ್ಟೇ ಸುಣ್ಣ ಆ್ಯಡ್ ಮಾಡ್ತಾ ಹೋದ್ರು, ಇದು ನಾನು ಪ್ರಾಕ್ಟಿಕಲಿ ಮಾಡಿ ನೋಡಿದ್ದೇನೆ. ಒಂದು ಬ್ಯಾರಲಲ್ಲಿ ನೀರು ತಗೊಂಡು 200 ಲೀಟ್ರಿಗೆ ಹಾಕಿ 2 kg ಹಾಕಿದ್ದೆ, 2.5 kg ಹಾಕಿದ್ದೆ, 3 kg ಹಾಕಿದ್ದೆ, 4 kg ಹಾಕಿದ್ದೆ, ಹೀಗೆ ಅರ್ಧ ಅರ್ಧ kg increase ಮಾಡಿ ನೋಡಿದಾಗ pH 11ರಿಂದ ಮೇಲೆ ಹೋಗುವುದೇ ಇಲ್ಲ. ಸೊ ಸ್ಟ್ಯಾಂಡರ್ಡ್ ಆಗಿ ನಮಗೆ pH 9 ಇದ್ದರೆ the best ಕಂಟ್ರೋಲಿಗೆ. 45ರಿಂದ 55 ದಿನದವರೆಗೂ ಯಾವುದೇ ರಿಸ್ಕ್ ಇರುವುದಿಲ್ಲ.
ಸರಿ. ಈಗ ಒಂದು ಹೇಗೆ ಹೇಳಿದ್ರೆ, ನಾವು ಯಾವ ದಿನ ಮದ್ದು ಬಿಡ್ತೇವೋ ಅದೇ ದಿನ ಮಾಡಿದರೆ ಒಳ್ಳೇದು ಈ ದ್ರಾವಣವನ್ನು ಅಲ್ವಾ?
ಹೌದು,
ಈಗ ಇಲ್ಲಿ ಆದ್ರೂ ಒಂದು ದಿನ ನಾವು ಮಾಡಿದೆವು, ಆ ದಿನ ತುಂಬಾ ಸಿಕ್ಕಾಪಟ್ಟೆ ಮಳೆ ಬಂತು, ಆ ದಿನ ಮಾಡಿ ಅದನ್ನು ಮದ್ದು ನಾವು ಸಿಂಪರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಮರುದಿನಕ್ಕೆ ನಾವು ಉಪಯೋಗ ಮಾಡ್ಬೋದಾ?
ಸ್ಟ್ಯಾಂಡರ್ಡ್ ಸೊಲ್ಯೂಷನ್ ಎಂತ ಇದೆ, ಈಗ ನಾವು ಮಿಕ್ಸ್ ಮಾಡದೆ ಸುಣ್ಣವನ್ನು ಸಪ್ರೇಟ್ ಕರಗಿಸಿ ಹಾಗೂ ಮೈಲ್ತುತ್ತನ್ನು ಸಪ್ರೇಟ್ ಕರಗಿಸಿ ಇಟ್ಟರೆ ತೊಂದರೆ ಆಗುದಿಲ್ಲ.
ತೊಂದರೆ ಇಲ್ಲ. ಮಿಕ್ಸ್ ಮಾಡಿದರೆ
ನಾವು ಬೋರ್ಡೋ ಪ್ರಿಪೇರ್ ಆದ ಮೇಲೆ ಸಾಧಾರಣ 24 ಗಂಟೆ ಒಳಗಡೆ ಅದನ್ನ ಖಾಲಿ ಮಾಡಲೇಬೇಕು.
ಖಾಲಿ ಮಾಡಬೇಕು.
ಖಾಲಿ ಮಾಡದೇ ಇದ್ರೆ ಅಗೇನ್ ಅಲ್ಲಿ ಡಿಗ್ರೇಡೇಷನ್ ಸ್ಟಾರ್ಟ್ ಆಗಿ ಪ್ರೆಸಿಪಿಟೇಷನ್ ಆಗ್ತದೆ ಅದು. ಅದಕ್ಕೆ ಒಂದು ಸೊಲ್ಯೂಷನ್ ಇದೆ, ಬೆಲ್ಲ. ಸಾಧಾರಣ 100 ಲೀಟ್ರಿಗೆ 100 ಲೀಟರ್ ನೀರಿಗೆ ಅಥವಾ ನಮ್ಮ ಬೋರ್ಡೋ ಸೊಲ್ಯೂಷನ್ಗೆ 1 kg ಬೆಲ್ಲ ಹಾಕಿದ್ರು ಸಾಕಾಗ್ತದೆ.
ಇದು ಅಲ್ಟಿಮೇಟ್ ಸೊಲ್ಯೂಷನ್ ಹೇಳಿದ್ರೆ ನಮಗೆ ಬೇರೆ ದಾರಿ ಇಲ್ಲ ಅಂತಾದರೆ
ಅಲ್ಟಿಮೇಟ್ಲಿ ಆ ಬೆಲ್ಲ ಹಾಕಿದ ಮೇಲೂ ಕೂಡ 48 ಅವರ್ಸ್ ಅಷ್ಟೇ.
ಸರಿ ಸರಿ, ಅದಕ್ಕಿಂತ ಹೆಚ್ಚು ಸಮಯ ನಾವು ಇಡಬಾರ್ದು.
ಕೆಲವರು ರೈತರವರ ಸ್ವಂತ ಅನುಭವವನ್ನು ಹಂಚಿಕೊಂಡಿದ್ದಾರೆ, ನಾವು 8 ದಿನ 10 ದಿನ ಆದ ಮೇಲೆ ಬಿಟ್ಟದ್ದಿದೆ, ನಮ್ಗೆ ಎಂತ ತೊಂದರೆ ಆಗ್ಲಿಲ್ಲ ಅಂತ. ಸೊ ತೊಂದರೆ ಆಗುವ ಪ್ರಶ್ನೆ ಅಲ್ಲ, ನಾವು ಬಿಟ್ಟಾಗ ಮರದಲ್ಲಿ ನಮ್ಮ ಮರಗಳಿಗೆ ಗೊನೆಗಳಿಗೆ ತೊಂದರೆ ಆಗಿರ್ಲಿಕ್ಕಿಲ್ಲ, ಆದರೆ ಅದರಿಂದ ಆಗುವ ಪರಿಣಾಮ ಎಂತ ಆಗ್ಬೇಕಿತ್ತು, ಕೊಳೆ ರೋಗ ಬರದಾಗೆ ತಡೆಯುವ ಶಕ್ತಿ ಅದು ಕಮ್ಮಿ ಆಗಿರ್ತದೆ.
ಹೌದು, ಅದು ಕಡಿಮೆ ಆಗಿರ್ತದೆ. ಹೌದು
ಈ ಕರಾಟೆ ಆಗಲಿ ಅಥವಾ ಮೊನೊಕ್ರೋಟೋಫಾಸ್ ಆಗಲಿ, ಇದನ್ನು ಅಷ್ಟೇ ನಾವು ಬೋರ್ಡ್ ಜೊತೆ 10 ವರ್ಷದಿಂದ ಬಿಡ್ತಾ ಇದ್ದೇವೆ, ನಮ್ಗೆ ಎಂತ ತೊಂದರೆ ಆಗಲಿಲ್ಲ, ನಮ್ಮ ತೋಟದಲ್ಲಿರುವ ನುಸಿ ಕಮ್ಮಿ ಆಗಿದೆ ಅಂತ ಹೇಳ್ತಾರೆ. ಸೊ ನಮಗೆ ತೊಂದರೆ ಎಂತ ಆಗುದಿಲ್ಲ, ಕರಾಟೆ ಬಿಟ್ಟರೆ ಇದಾಗ್ಲಿ ಅಲ್ಲಿ ತೊಂದರೆ ಕಾಣ್ಲಿಕ್ಕಿಲ್ಲ, ಯಾಕಂದ್ರೆ ಬಿಸಿಲು ಇರುವುದಿಲ್ಲ ಮಳೆಗಾಲದಲ್ಲಿ ನಮ್ಗೆ ಅಂತ ತೀವ್ರತೆ.
ಹೌದು ಹೌದು.
ಈಗ ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ ಜುಲೈ ತಿಂಗಳಲ್ಲಿ ಕಂಪ್ಲೀಟ್ ಬಿಸಿಲಿತ್ತು, ಮಳೆ ಇರಲಿಲ್ಲ. ಅಂತಹ ಸಮಯದಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟ್ ಬರುವ ಚಾನ್ಸಸ್ ಜಾಸ್ತಿ ಇರ್ತದೆ.
ಸರಿ ಸರಿ.
ಈಗ ಮೈಲುತುತ್ತು ಸುಣ್ಣ ಮಿಶ್ರಣ ಮಾಡುವಾಗ ಮೈಲುತುತ್ತು ಹೆಚ್ಚಾದ್ರೆ ಎಂತ ಆಗ್ತದೆ ಅಂತ ನೀವೀಗ ಹೇಳಿದ್ರಿ, ಹೇಳಿದ್ರೆ ಸ್ಕಾರ್ಚಿಂಗ್ ಬರೋ ಚಾನ್ಸ್ ಇದೆ, ಖಾರ ಜಾಸ್ತಿಯಾಗಿ. ಈಗ ಸುಣ್ಣದ ಪ್ರಮಾಣ ಜಾಸ್ತಿ ಆದ್ರೆ ಕೆಲವು ಕೃಷಿಕರೆಲ್ಲ ಮಾಡ್ತಾರೆ, ಸ್ವಲ್ಪ ಸುಣ್ಣ ಹೆಚ್ಚೇ ಹಾಕ್ತಾರೆ, ಬಿಳಿ ಕಾಣ್ಬೇಕದು ಹೇಳಿದ್ರೆ ಒಣಗಿದ ಕೂಡಲೇ ಅದು ಬಿಳಿ ಕಾಣ್ತದೆ, ಅಷ್ಟು ಚಂದವಾಗಿ ಹೇಳಿದ್ರೆ ಬಿಟ್ಟಿದ್ದಾರೆ ಅಂತ ಮನಸ್ಸಿಗೊಂದು ತೃಪ್ತಿ ಇರ್ತದೆ. ಈಗ ಸುಣ್ಣದ ಪ್ರಮಾಣ ಜಾಸ್ತಿ ಆದ್ರೆ ಏನಾದ್ರೂ ತೊಂದರೆ ಇದೆಯಾ?
ಯಾವುದೇ ತೊಂದರೆ ಇಲ್ಲ. ಸುಣ್ಣದ ಪ್ರಮಾಣ ನಾನು ಹೇಳಿದ್ನಲ್ಲ, ನಾವು 2 kg mile ತುತ್ತಿಗೆ 2 kg ಸುಣ್ಣ ಹಾಕಿ ಕೊಟ್ಟಾಗ pH 7-8 ಹತ್ರ ಬಂದು ನಿಲ್ತದೆ. 2.5 kg ಹಾಕಿದಾಗ pH 9 ಹಾಕ್ತದೆ. 3 kg ಹಾಕಿದಾಗ ಒಂದು 10, 4 kg ಹಾಕಿದಾಗ 11. ಅದರ ಮೇಲೆ ನಾವು ಎಷ್ಟೇ ಆ್ಯಡ್ ಮಾಡಿದ್ರು pH 11ರಲ್ಲೇ ಇರ್ತದೆ.
ಸರಿ ಸರಿ.
So alkaline nature. ಈ ಇನ್ನೊಂದು ಇದು ಹೇಳ್ತೇನೆ, ನಮ್ಮ ಫಂಗಸ್ ಅಂತ ಇದೆ, ಕೊಳೆ ರೋಗ ಕಾಸ್ ಮಾಡೋ ಫಂಗಸ್ ಆಗಲಿ ಬೇರೆ ಯಾವುದೇ ಫಂಗಸ್ ಆಗಲಿ, ಅದು ಇಷ್ಟಪಡೋದು ಆಸಿಡ್ ನೇಚರನ್ನು.
ಸರಿ,
ಆಲ್ಕಲೈನ್ ನೇಚರನ್ನು ನಾವು ಇಷ್ಟವೇ ಪಡೋದಿಲ್ಲ. ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವೊಬ್ಬರು ಮೈಲ್ ತುತ್ತೇ ಕೊಡೋದಿಲ್ಲ, ಖಾಲಿ ಸುಣ್ಣ ಮಾತ್ರ ಸ್ಪ್ರೇ ಮಾಡ್ತಾರೆ.
ಹೌದು
ಯಾಕಂದ್ರೆ ಸುಣ್ಣ ಆಲ್ಕಲೈನ್ ನೇಚರಲ್ಲಿ ಇರ್ತದೆ. ಆವಾಗ ಎಂತಾಗ್ತದೆ, ಅದರ ಎಂತ ಅದರ ಅಟ್ಯಾಕ್ ಪ್ರಮಾಣ ಕಮ್ಮಿ ಆಗ್ತಾ ಬರ್ತದೆ. ಅಲ್ಲಿ ಆಲ್ಕಲೈನ್ ನೇಚರ್ ಇದ್ರೆ ನಮ್ಮ ಗೊನೆಯ ಭಾಗದಲ್ಲಿ ಅಲ್ಲಿಗೆ ಬರ್ಲಿಕ್ಕೆ ಇಷ್ಟವೇ ಪಡೋದಿಲ್ಲ, ಅಲ್ಲಿ ಬಂದರೂ ಅವು ಬದುಕುವುದಿಲ್ಲ ಆಲ್ಕಲೈನ್ ನೇಚರಲ್ಲಿ. ಸೊ ಹಾಗಂತ ಖಾಲಿ ಸುಣ್ಣವೇ ಕೊಡಬೇಕು ಅಂತ ಹೇಳ್ತಾ ಇಲ್ಲ ನಾವು, ನಮಗೆ ಬೋರ್ಡೋ ಮಸ್ಟ್.
ಹೌದು ಹೌದು,
ಖಾಲಿ ಸುಣ್ಣ ಕೊಟ್ಟರೆ ಸಕ್ಸಸ್ ಆಗುವುದೇ ಇಲ್ಲ. ಸೊ ಸುಣ್ಣ ಜಾಸ್ತಿ ಹಾಕಿದಷ್ಟು ತೊಂದರೆ ಎಂತನೂ ಆಗುವುದಿಲ್ಲ. ಹಾಗಂತ ಜಾಸ್ತಿ ಹಾಕಲೇಬೇಕು ಅಂತಲೂ ನಾನು ಹೇಳುವುದಿಲ್ಲ, ಪ್ರಯೋಜನನೂ ಇಲ್ಲ.
ಹಾಕಿ ಪ್ರಯೋಜನನೂ ಇಲ್ಲ. ಸರಿ, ಈಗ ಮುಖ್ಯವಾದ ಪ್ರಶ್ನೆ, ಸಾಧಾರಣವಾಗಿ ನಮ್ಮಲ್ಲಿ ಒಂದೊಂದು ವರ್ಷ ಒಂದೊಂದು ರೀತಿಯ ಮಳೆ ಇರ್ತದೆ. ಈಗ ಈ ವರ್ಷ ಚೇಂಜಸ್ ಅಂತ ಹೇಳಿದ ಹಾಗೆ ಮೇ ಸಮಯದಲ್ಲಿ ಮಳೆಗಾಲ ಸ್ಟಾರ್ಟ್ ಆಗಿದೆ. ಇದು ಇನ್ನು ನಾಡ್ದು ಅಕ್ಟೋಬರ್ ನವೆಂಬರ್ ತನಕವೂ ಮುಂದುವರಿಯುವ ಚಾನ್ಸಸ್ ಇದೆ. ಈಗ ಹೇಳಿದ್ರೆ ಎಷ್ಟು ಸಲ ಮದ್ದು ಬಿಡಬೇಕು ಅಂತ ಹೇಳಿಕೊಂಡು, ಒಂದು ಸಲವ, ಎರಡು ಸಲವ, ಮೂರು ಸಲವ ಅಂತ ಹೇಳಿಕೊಂಡು, ಅದು ಎಲ್ಲ ಕೃಷಿಕರಿಗೆ ಸಾಧಾರಣ ಡೌಟ್ ಇರ್ತದೆ.
ಹೌದು,
ಸಾಧಾರಣವಾಗಿ ನಾವು ಎಷ್ಟು ಗ್ಯಾಪ್ ಮೇಂಟೈನ್ ಮಾಡಬೇಕು? ಒಂದು ಮದ್ದು ಬಿಟ್ಟ ನಂತರ ಮತ್ತೊಂದು ಎಷ್ಟು ದಿನ ಕಳೆದ ನಂತರ ಸಾಕು?
ಕರೆಕ್ಟ್. ಆ್ಯಕ್ಚುಲಿ ತುಂಬ ಅಂತ ಟೈಮ್ಲಿ ಕ್ವಶನ್ ಇವಾಗ ಕೇಳ್ತಾ ಇರೋದು. ಇದರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋದರೆ ದಿನಗಳೇ ಬೇಕಾದಿತ್ತು. ಸೊ ನಾವು ಇದೇ ಥರ ಇಷ್ಟೇ ದಿನ ಅಂತ ಸ್ಟ್ಯಾಂಡರ್ಡ್ ಆಗಿ ಹೇಳಬೇಕು ಅಂದರೆ 40ರಿಂದ 45 ದಿನ ಅಂತ ಹೇಳ್ಬೋದು ಅವರೇ ಜನರಲ್ ಆಗಿ ಹೇಳಬೇಕಾದ್ರೆ.
ಸರಿ.
ಆದರೆ ತೋಟದಿಂದ ತೋಟಕ್ಕೆ ವ್ಯತ್ಯಾಸ ಇರ್ತದೆ.
ಸರಿ
ಈಗ ನನ್ನ ತೋಟದಲ್ಲೇ ಕೆಲವೊಂದು ತೋಟ 60 ದಿನವರೆಗೆ ಕಾಯುತ್ತದೆ, ಕೆಳಗಡೆ ಇರುವ ಒಂದು ತೋಟ 60 ದಿನವರೆಗೆ ಕಾಯಲಿಕ್ಕೆ ಇಲ್ಲ.
ಸರಿ.
ಸೊ ಇದನ್ನು ನಾವು ಅಬ್ಸರ್ವ್ ಮಾಡಬೇಕು. ಅವರ
ನನ್ನ ಅಂದಾಜಿ ಹೇಳಿದ್ರೆ ಬೆಳಕು ಹೆಚ್ಚು ಬೀಳುವ ಪ್ರದೇಶದಲ್ಲಿ ಸ್ವಲ್ಪ
ಗಾಳಿ ಬೆಳಕು, ಎಡೆ ಸಸಿಗಳ ಅಂತರ ಕಡಿಮೆ ಇದ್ದು ಗಾಳಿ ಬೆಳಕು ಇಲ್ಲ, ಕತ್ತಲೆ ಕತ್ತಲೆ ಆಗಿರುವ ತೋಟಕ್ಕೆ ನಾವು ಬೋರ್ಡೋ ಒಂದು ಬೋರ್ಡೋಯಿಂದ ಇನ್ನೊಂದು ಬೋರ್ಡೋ ಕೊಡುವ ಅಂತರವನ್ನು ಆದಷ್ಟು ಕಮ್ಮಿ ಇಟ್ಟಷ್ಟು ಒಳ್ಳೆಯದು.
ಕಮ್ಮಿ ಮಾಡಿ.
ಗಾಳಿ ಬೆಳಕು ಚೆನ್ನಾಗಿ ಓಡ್ತಾ ಇದ್ದು ಎಡೆ ಸಸಿ ಜಾಸ್ತಿ ಇಲ್ಲದೆ ಅಂತಹ ತೋಟಕ್ಕೆ ನಾವು 60 ದಿನವರೆಗೂ ತೆಗೆಯಬಹುದು.
ಸರಿ,
ಇನ್ನೊಂದೆಂತ ಅಂದರೆ ನೀರು ನಿಲ್ಲುವ ತೋಟ, ಕೊಳಕೆ ತೋಟ, ಗೆಳಕೆ ಗದ್ದೆ ತೋಟ ಆಗಲಿ ಅಥವಾ ನೀರು ಹರಿದು ಬಂದು ನಿಲ್ಲುವಂತಹ ತೋಟ, ಅಂಥ ತೋಟಕ್ಕೆಲ್ಲ 30-35 ದಿನ ರಿಪೀಟ್ ಮಾಡಿದಷ್ಟು ಒಳ್ಳೆಯದೇ.
ಹೌದು, ಕೊಳಕೆ ಗೆದ್ದೆ ಅಂತ ಹೇಳ್ತೇವೆ.
ಈಗ ಮುಂಚಿನ ಥರ ಹವಾಮಾನ ಇಲ್ಲದ ಕಾರಣ ಯಾವುದೇ ಕಾರಣಕ್ಕೂ ರಿಸ್ಕ್ ತಗೋಬಾರ್ದು. ಈಗ ಕೆಲವೊಬ್ಬರು ಈ ವರ್ಷ ನಾನು ಇತ್ತೀಚೆಗೆ 2-3 ದಿನ ವಾಟ್ಸಪ್ ಗ್ರೂಪಲ್ಲಿ ಅಥವಾ ಡಿಸ್ಕಷನ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಈ ವರ್ಷ ಕೆಲವು ಜನ ರೈತರು ಹೇಳ್ತಾ ಇದ್ರು, ನಾವು ಪ್ರತಿ ವರ್ಷ ಜುಲೈ ಮೊದಲ ವಾರದಲ್ಲೇ ಬಿಡುದು, ನಮಗೆ ಬೋರ್ಡು ಪ್ರಾಕ್ಟಿಕಲಿ ಅವ್ರು ಹೇಳೋದು ಕರೆಕ್ಟೇ, 2-3 ಸಲ ಬಿಡಬೇಕಾಗ್ತದೆ, ಈಗಲೇ ಬಿಟ್ಟರೆ ಅಸಲಾಗುದಿಲ್ಲ. ಎಸ್, ಪ್ರಾಕ್ಟಿಕಲಿ ಅವ್ರು ಹೇಳೋದು ಕರೆಕ್ಟ್. ಅಸಲು ಜಾಸ್ತಿ ಫಸಲು ಜಾಸ್ತಿ ಆದರೆ ಪ್ರಯೋಜನವೇ ಇಲ್ಲ ಒಂದು. ಹಾಗಂತ ನಮಗೆ ಜುಲೈವರೆಗೆ ರೋಗ ಬರಲಿಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ, ಇಷ್ಟು ವರ್ಷ ಬಂದಿಲ್ಲ ಅಂತ. ಬಟ್ ಈ ವರ್ಷದ ವಾತಾವರಣ ಕಂಪ್ಲೀಟ್ಲಿ ಡಿಫರೆಂಟ್.
ಹೌದು ಹೌದು
ನಮಗೆ ಜೂನಲ್ಲಿ ಬರಬೇಕಾದ ಮಳೆ ಮೇ ಅಕೇರಿಯ ಒಂದೇ ವಾರದಲ್ಲಿ ಬಂದಿದೆ.
ಹೌದು.
ಜೂನ್ ತಿಂಗಳು ಇಡೀ ಬರಬೇಕಾದ ಮಳೆ ಮೇ ಎಂಡಿಗೆ ಒಂದೇ ವಾರದಲ್ಲಿ ಅಷ್ಟು ಮಳೆ ಪ್ರಮಾಣ ಬಿದ್ದಾಗ, ಮಳೆ ಬಿದ್ದು ನೆಕ್ಸ್ಟ್ 3 ದಿನ ಎಂತ ಮೈಕ್ರೋ ಕ್ಲೈಮೇಟ್ ಅಚೀವ್ ಆಯ್ತಲ್ಲ, ಬಿಸಿಲು ಬಂದಾಗ temperature, relative humidity, leaf wetness ಮೂರು ಕೂಡ ಕೊಳೆ ರೋಗಕ್ಕೆ ಫೇವರ್ ಆಗೇ ಇತ್ತು, ಕಾಳುಮೆಣಸಿಗೆ ಆಗಲಿ ನಮ್ಮ ಅಡಿಕೆಗೆ ಆಗಲಿ.
ಅಡಿಕೆಗೆ ಆಗಲಿ.
ಅಂತಹ ಕ್ಲೈಮೇಟ್ ಅಚೀವ್ ಆದಾಗ ನಾವು ಸ್ಪ್ರೇ ಕೊಡಲೇಬೇಕು. ನಾವು ಈ ಅಡಿಕೆಗೆ ನಾವು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಸ್ಪ್ರೇಯಲ್ಲಿ ಮಾಡಲಿಕ್ಕೆ ಚಾನ್ಸೇ ಇಲ್ಲ, ಮಾಡಲಿಕ್ಕೆ ಆಗುವುದೇ ಇಲ್ಲ.
ಹೌದು
ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಇವತ್ತು ಈ ಸ್ಪ್ರೇ ಕೊಟ್ಟರೆ ನೆಕ್ಸ್ಟ್ 45 ದಿನ ಬಿಟ್ಟೆ ಈ ಸ್ಪ್ರೇ ಕೊಡಿ ಅಂತ ಹೇಳಲಿಕ್ಕೆ ಚಾನ್ಸೇ ಇಲ್ಲ, ಅದು ಆಗುವುದೇ ಇಲ್ಲ. ಯಾಕಂದರೆ ಪ್ರಕೃತಿ ನಮ್ಮನ್ನು ಹಿಡಿದಿಟ್ಟಿದೆ.
ಹೌದು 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 ಹೌದು.
ಹಾಗೆ
ನಮ್ಮಿಂದ ಸಾಧ್ಯವಾದಷ್ಟು ಮಾಡಿಕೊಂಡು ಹೋಗ್ಬೇಕಷ್ಟೆ ನಾವು.
ಹೌದು. ಮತ್ತೆ ಅವರವರ ತೋಟಕ್ಕೆ ಅವರವರೇ ಎಕ್ಸ್ಪರ್ಟೈಸ್.
ಹೌದು, ಖಂಡಿತ.
ಅವರ ಈಗ ಒಬ್ಬರ ತೋಟದಲ್ಲಿ 60 ದಿನದವರೆಗೆ ರೋಗ ಬಂದಿಲ್ಲ ಅಂದರೆ ಇನ್ನೊಬ್ಬರ ತೋಟದಲ್ಲಿ ಬರಲೇಬೇಕು ಅಂತಿಲ್ಲ. ಕೆಲವೊಂದು ಕೆಮಿಕಲ್ ಇತ್ತೀಚೆಗೆ ಓಡಾಡ್ತಿರೋದು ನಮ್ಮ ಬಯೋಫೈಟ್, ಆ ಕೆಮಿಕಲ್ ಬಗ್ಗೆನೂ ಅಷ್ಟೇ.
ಹೌದು,
ಕೆಲವೊಬ್ಬರ ತೋಟದಲ್ಲಿ ನನಗೆ ಸುಮಾರು ಫೋನ್ ಡಿಸ್ಕಷನ್ಸ್ ಆಗ್ತಾ ಇತ್ತು. ಕೆಲವೊಬ್ಬರ ತೋಟದಲ್ಲಿ 100% ಸಕ್ಸಸ್ ವರ್ಕ್ ಆಗಿದೆ, ಕೆಲವೊಬ್ಬರ ತೋಟದಲ್ಲಿ ವರ್ಕೇ ಆಗಲಿಲ್ಲ. ಸೇಮ್ ಡೋಸ್ ಸೇಮ್ ಇದು, ಯಾಕೆ? ಅವರವರ ತೋಟದ ಇದನ್ನ ಹೊಂದಿಕೊಂಡು ಅದಾಗುವಂಥದ್ದು ಅಂತ ಚೇಂಜಸ್ ಇರ್ತದೆ.
ಚೇಂಜಸ್ ಇರುತ್ತೆ.